ಋಷಿಗಳೆಲ್ಲ ಸೂತಾಚಾರ್ಯರಿಗೆ ಮತ್ತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಸೂತಾಚಾರ್ಯರೇ, ಮತ್ತೆ ಇನ್ನಷ್ಟು ನಮಗೆ ಕೇಳಬೇಕು ಅಂತ ಅಪೇಕ್ಷೆ ಇದೆ. ಶ್ರೀನಿವಾಸ ದೇವರ ಸನ್ನಿಧಾನ ಇರುವಂತಹ, ವೆಂಕಟೇಶ ದೇವರ ಸನ್ನಿಧಾನ ಇರುವ ಈ ವೆಂಕಟಾಚಲದ ಮಹತ್ವವನ್ನು ನಮಗೆ ತಿಳಿಸಿಕೊಡಿ ಅಂತ. ಆಗ ಸೂತರು ಹೇಳ್ತಾರೆ, ಶ್ರೀರಾಮಚಂದ್ರ, ಪ್ರಭು ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಈ ಪರ್ವತಕ್ಕೆ ಬಂದು ಹೋಗಿದ್ದಾನೆ. ರಾವಣನ ಸಂಹಾರವನ್ನು ಮಾಡಬೇಕು ಅನ್ನುವುದಕ್ಕೋಸ್ಕರ ಹನುಮಂತ ದೇವರು ಸುಗ್ರೀವ ಮೊದಲಾದ ಎಲ್ಲ ಕಪಿಗಳನ್ನು ಕರೆದುಕೊಂಡು ಶ್ರೀರಾಮಚಂದ್ರ ಪಂಪಾ ತೀರದಿಂದ, ಇವತ್ತು ಹಂಪಿ, ಆ ಋಷ್ಯಮೂಕ ಪರ್ವತದಿಂದ ಪಂಪಾ ಸರೋವರ ಆ ತೀರದಿಂದ ಹೊರಟು ಈಚೆಗೆ ಬರ್ತಾ ಇದ್ದಾನೆ. ಬರ್ತಾ ಬರ್ತಾ ವೆಂಕಟಾಚಲಕ್ಕೆ ಬಂದಿದ್ದಾನೆ. ಸ್ವಾಮಿ ಪುಷ್ಕರಣಿ ತೀರ್ಥದಲ್ಲಿ ಸ್ನಾನ ಮಾಡಿ ಮುಂದೆ ಹಾಗೆ ರಾಮೇಶ್ವರಕ್ಕೆ ಹೋಗಿ ಅಲ್ಲಿಂದ ಲಂಕೆಗೆ ಹೋಗಿ ರಾವಣನನ್ನು ಸಂಹಾರ ಮಾಡಿ ಪುನಃ ಅಯೋಧ್ಯೆಯಲ್ಲಿ ಬಂದು ಪಟ್ಟಾಭಿಷಿಕ್ತನಾಗಿದ್ದಾನೆ. ಶ್ರೀರಾಮಚಂದ್ರ ಸ್ವತಃ ತಾನು ತನ್ನ ಪಾದಧೂಳಿಯಿಂದ ಪವಿತ್ರ ಮಾಡಿದಂತಹ ಸ್ಥಳ ಇದು ವೆಂಕಟಾಚಲ. ಸ್ವಯಂ ಶ್ರೀನಿವಾಸನ ಸನ್ನಿಧಾನ, ಭೂವರಾಹಸ್ವಾಮಿಯ ಸನ್ನಿಧಾನ, ಸಾಕ್ಷಾತ್ ಶ್ರೀರಾಮಚಂದ್ರನ ಸಾನ್ನಿಧ್ಯವೂ ಇಲ್ಲಿದೆ. ಶ್ರೀರಾಮಚಂದ್ರನೂ ತನ್ನ ಪಾದಧೂಳಿಯಿಂದ ಪವಿತ್ರ ಮಾಡಿದ್ದಾನೆ ಈ ಒಂದು ಪರ್ವತವನ್ನು. ನಿನ್ನೆ ಕೇಳಿದ್ರಿ, ಶ್ರೀರಾಮಚಂದ್ರ ಓಡಾಡಿದ ಆ ಸೇತುವೆಯ ದರ್ಶನದಿಂದ ಬ್ರಹ್ಮಹತ್ಯಾ ಪಾಪದ ನಿವೃತ್ತಿಯಾಗತ್ತೆ ಅಂತ. ಅಂತಹ ಶ್ರೀರಾಮಚಂದ್ರ ಈ ಪರ್ವತದಲ್ಲಿಯೂ ವಿಶೇಷವಾಗಿ ಸ್ವಲ್ಪ ಹೊತ್ತು ತಾನಿದ್ದು ಮುಂದೆ ಸಾಗಿದ್ದಾನೆ ಎಂಬುದಾಗಿ ಸೂತರು ತಿಳಿಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ಮುನಿಗಳು ಜಿಜ್ಞಾಸೆಯನ್ನು ವ್ಯಕ್ತ ಮಾಡಿದಾಗ ವಿಸ್ತೃತವಾದ ಕಥೆಯನ್ನು ಹೇಳ್ತಾರೆ. ಶ್ರೀರಾಮಚಂದ್ರ ಯಾವಾಗ ಬರ್ತಾನೆ ಈ ಪರ್ವತದ ಸಮೀಪಕ್ಕೆ, ಆಗ ಅಂಜನಾದೇವಿ ಇದೇ ಪರ್ವತದಲ್ಲೇ ತಪಸ್ಸು ಮಾಡಿ ಹನುಮಂತನನ್ನು ಪಡೆದದ್ದು. ಹನುಮಂತ ದೇವರು ಈಗ ಋಷ್ಯಮೂಕ ಪರ್ವತದಲ್ಲಿ ಅಲ್ಲಿ ಸುಗ್ರೀವಾದಿಗಳ ಜೊತೆಗೆ ಇದ್ದಾರೆ. ಹನುಮಂತ ದೇವರು ಶ್ರೀರಾಮಚಂದ್ರನ ಜೊತೆಗೆ ಬರ್ತಾ ಇದ್ದಾರೆ. ತನ್ನಲ್ಲಿ ಅವತಾರ ಮಾಡಿದಂತಹ ಹನುಮಂತ ದೇವರು. ಆ ಹನುಮಂತ ದೇವರ ಪ್ರಭು ಸ್ವಾಮಿ ಸರ್ವೋತ್ತಮನಾದ ಶ್ರೀರಾಮಚಂದ್ರನೂ ಬರ್ತಾ ಇದ್ದಾನೆ. ಎಲ್ಲಿಲ್ಲದ ಸಂತೋಷ, ಉತ್ಸಾಹ ಅಂಜನಾದೇವಿಗೆ. ಬಂದವಳೇ ಬಂದು ನಮಸ್ಕಾರವನ್ನು ಮಾಡಿ ಶ್ರೀರಾಮಚಂದ್ರನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ. ಸ್ವಾಮಿನ್, ತಾವು ಈ ಮಾರ್ಗವಾಗಿ ಹೊರಟಿದ್ದೀರಿ. ಇನ್ನೂ ಶ್ರೀರಾಮದೇವರು ಪರ್ವತಕ್ಕೆ ಬಂದಿಲ್ಲ, ಅವರು ಹಾಗೆ ಆಚೆಯಿಂದ ರಾಮೇಶ್ವರಕ್ಕೆ ಹೊರಡಬೇಕು ಅಂತ ಹೊರಟಿದ್ದಾರೆ. ಆಗ ಪ್ರಾರ್ಥನೆಯನ್ನು ಮಾಡ್ತಾಳೆ. ತಿಷ್ಠಂತ್ಯಸ್ಮಿನ್ ಗಿರೌ ರಾಮ ಮುನಯೋಪಿ ಚ ಕಾನನೆ. ನಿನ್ನ ಆಗಮನವನ್ನ ಕಾಯ್ತಾ ಕಾಯ್ತಾ ನಿನ್ನ ದರ್ಶನವನ್ನು ಅಪೇಕ್ಷೆ ಪಟ್ಟು ಎಷ್ಟೆಷ್ಟೋ ಮುನಿಗಳು ಋಷಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ಈ ಪರ್ವತದಲ್ಲಿ ಉಪವಾಸ ಇದ್ದಾರೆ, ಒಂದೇ ಕಾಲಿನ ಮೇಲೆ ನಿಂತಿದ್ದಾರೆ, ಬೆರಳಿನ ಮೇಲೆ ನಿಂತು ತಪಸ್ಸು ಮಾಡ್ತಾರೆ, ತಲೆ ಕೆಳಗೆ ಮಾಡಿ ತಪಸ್ಸು ಮಾಡ್ತಾರೆ, ಬರೀ ಗಾಳಿಯನ್ನು ಸೇವನೆ ಮಾಡ್ತಾರೆ, ಬರೀ ನೀರನ್ನು. ಅಂತಹ ಎಲ್ಲ ತಪಸ್ವಿಗಳಿಗೆ ನೀನು ದರ್ಶನ ಕೊಡದೆ ಹಾಗೆ ಹೇಗೆ ಹೋಗ್ತಿ ಶ್ರೀರಾಮಚಂದ್ರ ಪ್ರಭು? ಅವಶ್ಯವಾಗಿ ಬಂದು ದರ್ಶನ ಕೊಟ್ಟು ನಮ್ಮೆಲ್ಲರನ್ನು ಉದ್ಧಾರ ಮಾಡಬೇಕು ಅಂತ ಆ ಪರ್ವತದಿಂದ ಶ್ರೀರಾಮಚಂದ್ರ ಹೊರಟ ಮಾರ್ಗದಲ್ಲಿ ಬಂದು ಅಂಜನಾದೇವಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಶ್ರೀರಾಮಚಂದ್ರ ಅಂತಾನೆ, ಅಂಜನಾದೇವಿ ನಿಜ, ಆದರೆ ಯಾವುದೇ ಒಂದು ಪ್ರಾರ್ಥನೆಯನ್ನು ಮಾಡಬೇಕಾದರೆ ವಾಯುದೇವರ ದ್ವಾರ, ಮುಖ್ಯಪ್ರಾಣದೇವರ ದ್ವಾರ ನನಗೆ ಪ್ರಾರ್ಥನೆಯನ್ನು ಮಾಡಿದರೆ ಆ ಪ್ರಾರ್ಥನೆಯನ್ನು ನಾನು ಮನ್ನಿಸ್ತೇನೆ ಅಂತ ಜಗತ್ತಿಗೆ ತೋರಿಸಿಕೊಡಬೇಕಾಗಿದೆ ಶ್ರೀರಾಮಚಂದ್ರನಿಗೆ. ಅಂಜನಾದೇವಿ ಪ್ರಾರ್ಥನೆ ಮಾಡಿದರೆ ಹೇಳ್ತಾನೆ, ಮಮೇದಾನೀಂ ವರಾರೋಹೇ ಕಾರ್ಯಸ್ಯ ಮಹತೀತ್ವರ, ನನಗೆ ಬಹಳ ಅವಸರ ಇದೆ, ಬೇಗನೆ ನಾನು ಹೋಗಬೇಕು, ರಾವಣಾಸುರರ ಸಂಹಾರ ಆಗಬೇಕು, ಸೀತೆಯನ್ನು ಕರೆದುಕೊಂಡು ಬರಬೇಕು, ನಾನೆಲ್ಲ ಈ ಮಧ್ಯದಲ್ಲಿ ಪರ್ವತದಲ್ಲಿ ಬಂದು ಅಲ್ಲಿ ಕುಳಿತು ನಿಂತು ವಿಹಾರ ಮಾಡಿಕೊಂಡು ಹೋಗುವಷ್ಟು ಸಮಯ ಇಲ್ಲ, ಈಗ ನಾನು ಹೊರಡಬೇಕು ಅಂತ ಶ್ರೀರಾಮಚಂದ್ರ ಅಂಜನಾದೇವಿಗೆ ಉತ್ತರವನ್ನು ಕೊಟ್ಟಿದ್ದಾನೆ. ಹನುಮಂತ ದೇವರು ಪಕ್ಕದಲ್ಲಿಯೇ ಇದ್ದಾರೆ, ರಾಮದೇವರ ಜೊತೆಗೇ ಇದ್ದಾರೆ. ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಹನುಮಂತ ದೇವರು ಕೈ ಜೋಡಿಸ್ತಾರೆ. ಹನುಮಾನ್ ಪ್ರಣತೋ ಭೂತ್ವಾ ವಾಕ್ಯಂಚೈತದುವಾಚ ಸ್ಥಾತವ್ಯಮತ್ರ ಭವತಾ ಯತ್ರ ಕುತ್ರಾಪಿ ಸರ್ವದಾ. ಕೈ ಜೋಡಿಸಿ ಹನುಮಂತ ದೇವರಂತಾರೆ, ಸ್ವಾಮಿನ್, ತಮಗೆ ಶ್ರಮ ಇಲ್ಲ, ನಿಮ್ಮ ಅನುಗ್ರಹದಿಂದ ನನಗೂ ಶ್ರಮ ಇಲ್ಲ ನಿಜ. ನೈವಾತ್ರ ವಿಶ್ರಮಣಮೈಚ್ಛದ ವಿಶ್ರಮೋಸೌ ನಿಸ್ಸೀಮ ಪೌರುಷ ಬಲಸ್ಯ ಕುತಶ್ರಮೋಸ್ಯ. ಆದರೆ ಈ ಕಪಿಗಳಿಗೆಲ್ಲ ವಿಶ್ರಾಂತಿ ಬೇಕಲ್ಲ ಶ್ರೀರಾಮಚಂದ್ರ, ಎಲ್ಲಿಯಾದರೂ ಒಂದು ಕಡೆಗೆ ನೀನು ವಿಶ್ರಾಂತಿಗಾಗಿ ನಿಲ್ಲಿಸಲೇಬೇಕು. ಎಲ್ಲಿಯೋ ಒಂದು ಕಡೆಗೆ ನಿಲ್ಲಿಸಿ ಅವರಿಗೆ ವಿಶ್ರಾಂತಿಯನ್ನು ಕೊಡುವುದಕ್ಕಿಂತಲೂ ಈ ವೆಂಕಟಾಚಲದಲ್ಲಿ ಅವರಿಗೆ ವಿಶ್ರಾಂತಿಯನ್ನು ಕೊಟ್ಟರೆ ಅಲ್ಲಿರುವ ಋಷಿಮುನಿಗಳೂ ಧನ್ಯರಾಗ್ತಾರೆ ನಿನ್ನ ದರ್ಶನದಿಂದ. ಅನೇಕ ಜನರಿಗೆ ಶಾಪ ವಿಮೋಚನೆಯನ್ನು ಮಾಡಬೇಕಾದದ್ದಿದೆ, ಅವರೆಲ್ಲರ ಉದ್ಧಾರ ಆಗತ್ತೆ, ಋಷಿಮುನಿಗಳ ಉದ್ಧಾರವಾಗ್ತದೆ, ಕಪಿಗಳಿಗೆ ವಿಶ್ರಾಂತಿ ಆಗ್ತದೆ, ನನ್ನ ತಾಯಿಯೂ ಧನ್ಯಳಾಗ್ತಾಳೆ ನಿನ್ನ ಆತಿಥ್ಯವನ್ನು ಮಾಡಿ, ದಯಮಾಡಿ ಅವಳ ಪ್ರಾರ್ಥನೆಯನ್ನು ಮನ್ನಿಸಬೇಕು ಅಂತ ಹನುಮಂತ ದೇವರು ಪ್ರಾರ್ಥನೆ ಮಾಡಿದರೆ ತಥಾಸ್ತು ಅಂದಿದ್ದಾರೆ ಶ್ರೀರಾಮಚಂದ್ರ. ಇದೇ ನೋಡಿ ಬಹಳ ಮಹತ್ವದ್ದು. ಅದಕ್ಕಾಗಿಯೇ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರಲ್ಲ, ದೀನಂ ದೂನಂ ಅನಾಥಂ ಶರಣಾಗತಂ ತ್ವದಧೀನಂ ಏನಂ ಉದ್ಧರ ಇತಿ ವಿಜ್ಞಾಪನಕರ್ತೃಣಾಂ. ನಮಗೋಸ್ಕರ ಹನುಮಂತ ದೇವರು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಈ ಭಕ್ತನನ್ನು ಉದ್ಧಾರ ಮಾಡು ಅಂತ. ಆಗ ದೇವರು ಉದ್ಧಾರ ಮಾಡ್ತಾನೆ. ಬರೀ ನಾವು ಪ್ರಾರ್ಥನೆ ಮಾಡಿದರೆ ದೇವರು ಉದ್ಧಾರ ಮಾಡೋದಿಲ್ಲ.
ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ. ಜ್ಞಾನಿಗಳು ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆಯನ್ನು ಪರಮಾತ್ಮ ಪೂರ್ಣ ಮಾಡ್ತಾನೆ ಎಂಬುದಾಗಿ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ರೀತಿಯಾಗಿ ಪರಮಾತ್ಮ ಹೇಳ್ತಾನೆ, ನನಗೆಲ್ಲ ಗೊತ್ತು, ಜಾನೇಹಂ ಅಂಜನಾಸೂನೋ ಆದರೂ ತಥಾಪಿ ವಚನಂ ತವ ಶ್ರೋತವ್ಯಂ. ನಿನ್ನ ಮಾತನ್ನು ಕೇಳಿ ನಿನ್ನ ಮಾತಿನ ಪ್ರಕಾರ ನಾನಿಲ್ಲಿದ್ದೆ ಅಂತ ಆಗಬೇಕು ಅನ್ನೋದಕ್ಕೋಸ್ಕರ ನಿನ್ನಿಂದ ಹೇಳಿಸಿಕೊಂಡೆ ಅಷ್ಟೇ. ನನಗೆಲ್ಲ ಗೊತ್ತು, ಇಲ್ಲಿರಬೇಕಾದದ್ದಿದೆ, ನನ್ನ ಸಂಕಲ್ಪವೇ ಇದೆ, ನೀನೇನು ಚಿಂತೆ ಮಾಡಬೇಡ ಅಂತ ಪರಮಾತ್ಮ ವೆಂಕಟಾಚಲದ ಕಡೆಗೆ ದಿಗ್ವಿಜಯವನ್ನು ಮಾಡಿದ್ದಾನೆ. ಬರ್ತಾ ಬರ್ತಾ ನೋಡಿ, ಪರಮಾತ್ಮ ಒಂದು ಕಡೆಗೆ ಬಂದರೆ ಒಂದು ಕೆಲಸಕ್ಕೆ ಬರೋದಿಲ್ಲ ದೇವರಿಗೆ. ಒಬ್ಬ ಸಾಮಾನ್ಯ ವ್ಯಕ್ತಿಗಳೇ ಒಂದು ಕಡೆಗೆ ಬರೋದು ಅಂದರೆ ಹತ್ತಾರು ಕೆಲಸ ಇಟ್ಕೊಂಡು ಬರ್ತಾರೆ. ಸರ್ವೋತ್ತಮನಾದ ಪರಮಾತ್ಮ ಬರ್ತಾ ಬರ್ತಾನೆ ಅಲ್ಲಿ ಒಬ್ಬ ನಿರ್ಲೋಮ ಅಂತನ್ನುವ ಋಷಿ ಬಹಳ ದಿನಗಳಿಂದ ತಪಸ್ಸು ಮಾಡ್ತಾ ಇದ್ದಾನೆ, ಬ್ರಹ್ಮಲೋಕವನ್ನು ಪಡೆಯಬೇಕು ಅಂತ. ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಅವನಿಗೆ ವರ ಕೊಟ್ಟಿದ್ದಾರೆ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನಪ್ಪ, ಬ್ರಹ್ಮಲೋಕ ಪ್ರಾಪ್ತಿ ನಿನಗಾಗತ್ತೆ, ಆದರೆ ಸ್ವಲ್ಪ ದಿನ ನೀನು ಕಾಯಬೇಕು. ಶ್ರೀರಾಮಚಂದ್ರ ಈ ಮಾರ್ಗದಲ್ಲಿ ಬಂದಾಗ ಅವನ ದರ್ಶನವನ್ನು ನೀನು ಮಾಡಿಕೊಂಡ್ರೆ ಆಮೇಲೆ ನಿನಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗ್ತದೆ ಅಂತ. ಅದಕ್ಕಾಗಿ ಅವನು ಕಾಯ್ತಾ ಇದ್ದ. ಆ ನಿರ್ಲೋಮ ಎಂಬಂತಹ ಶ್ರೇಷ್ಠ ಋಷಿ ಮಹಾವೇದ ವಿದ್ವಾಂಸ ತಪಸ್ಸು ಮಾಡ್ತಾ ಅಲ್ಲಿ ಕುಳಿತಿರುವಾಗ ಶ್ರೀರಾಮಚಂದ್ರ ಅವನಿಗೆ ದರ್ಶನವನ್ನು ಕೊಟ್ಟು ಅವನಿಗೆ ಬ್ರಹ್ಮಲೋಕವನ್ನು ಪಡೆಯುವ ಒಂದು ಸೌಭಾಗ್ಯವನ್ನು ಕರುಣಿಸಿದ್ದಾನೆ. ಮುಂದೆ ಅನೇಕ ಋಷಿಗಳು ಮುನಿಗಳೆಲ್ಲ ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೆ ದರ್ಶನ ಕೊಟ್ಟು ಅನುಗ್ರಹ ಮಾಡಿದ್ದಾನೆ. ಅನೇಕ ಯಕ್ಷರು ನಾನಾ ವಿಧವಾದ ಅಪರಾಧಗಳನ್ನು ಮಾಡಿ ಶಾಪಗಳಿಂದಾಗಿ ಇಲ್ಲಿ ಬಂದು ಬಿದ್ದಿದ್ದಾರೆ. ಅವರೆಲ್ಲರಿಗೆ ಉದ್ಧಾರ ಮಾಡಿ ಅವರವರಿಗೆ ಯೋಗ್ಯವಾದ ಗತಿಯನ್ನು ಪರಮಾತ್ಮ ಕರುಣಿಸ್ತಾ ಬರ್ತಾ ಇದ್ದಾನೆ. ಶಾಪ ಮೋಕ್ಷಂಚ ಯಕ್ಷಾಣಾಂ ಕೇಶಾಂಚಿತ್ ಪರ್ವತೋತ್ತಮೇ. ಹೀಗೆ ವರ ಕೊಟ್ಟಿದ್ದಾನೆ, ಶಾಪದಿಂದ ಮೋಚನೆ ಮಾಡಿದ್ದಾನೆ ಅನೇಕ ಜನರಿಗೆ. ಅಂಜನಾದೇವಿಯ ಆಶ್ರಮಕ್ಕೆ ಬಂದ ಆಕಾಶಗಂಗಾ ತೀರದಲ್ಲಿ ಅಂಜನಾದೇವಿ ತಪಸ್ಸು ಮಾಡಿ ಹನುಮಂತ ದೇವರನ್ನು ಪಡೆದದ್ದು. ಅಲ್ಲಿ ಬಂದು ಅವಳಿಗೆ ವಿಶೇಷ ಅನುಗ್ರಹವನ್ನು ಮಾಡಿದ, ಅವಳ ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಾನೆ. ಸ್ವಾಮಿ ಪುಷ್ಕರಣಿ ತೀರ್ಥಕ್ಕೆ ಬಂದು ಅಲ್ಲಿ ಶ್ರೀರಾಮಚಂದ್ರ, ಹನುಮಂತ ದೇವರು, ಲಕ್ಷ್ಮಣ ಎಲ್ಲರೂ, ಸುಗ್ರೀವ, ಅಂಗದ, ಜಾಂಬವಂತ, ನೀಲ ಎಲ್ಲರೂ ಸ್ನಾನ ಮಾಡಿದ್ದಾರೆ. ಸ್ವಾಮಿ ಪುಷ್ಕರಣಿಯಲ್ಲಿ ನೀವೆಲ್ಲ ತೀರ್ಥಯಾತ್ರೆಗೆ ಹೋದಾಗ, ವೆಂಕಟಾಚಲದ ಯಾತ್ರೆಗೆ ಹೋದಾಗ ಸ್ನಾನ ಮಾಡುವಾಗ ಇದು ನೆನಪಾಗಬೇಕು. ಸಾಕ್ಷಾತ್ ಶ್ರೀರಾಮಚಂದ್ರ ಸ್ನಾನ ಮಾಡಿದಂತಹ ಪವಿತ್ರವಾದಂತಹ ಭೂಮಿ, ಅಲ್ಲಿರುವಂತಹ ನೀರಿದು, ಅಂತಹ ಶ್ರೇಷ್ಠವಾದ ಆ ಖಾತ, ಅಲ್ಲಿರುವಂತಹ ನೀರು. ಶಾಸ್ತ್ರದಲ್ಲಿ ತಿಳಿಸುವಂತೆ ನೀರು ಇದು ಎವಾಪರೇಟ್ ಆಗಿ ಹೋದರೂ ಕೂಡ ಮತ್ತೆ ಪುನಃ ಮೇಘದಲ್ಲಿ ಶುದ್ಧವಾದ ಆ ನೀರನ್ನು ವಾಯುದೇವರು ಶೇಖರಣೆ ಮಾಡಿ ಆ ನದಿಯ ಆ ತೀರ್ಥಗಳ ನೀರು ಮತ್ತೆ ಅಲ್ಲಿಗೆ ಸೇರುವಂತೆ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಹೀಗಾಗಿ ಅಂತಹ ಸಾಕ್ಷಾತ್ ಭಗವಂತನ ಪಾದೋದಕ ಪರಮ ಪವಿತ್ರವಾದಂತಹ ಜಲದ ಸ್ಪರ್ಶ ನಮಗೆಲ್ಲ ಆಗತ್ತೆ ಅಂತನ್ನುವ ಭಾವನೆಯೊಂದಿಗೆ ನಾವು ಸ್ನಾನವನ್ನು ಮಾಡಿದರೆ ನಿಶ್ಚಿತವಾಗಿಯೂ ನಮ್ಮ ಪಾಪಗಳ ಪರಿಹಾರವಾಗತ್ತೆ, ಇಲ್ಲದೇ ಇದ್ದರೆ ಆಗೋದಿಲ್ಲ. ಪರಮಾತ್ಮ ಸ್ನಾನ ಆದ ಮೇಲೆ ಆ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ಒಂದು ಕಡೆಗೆ ಕುಳಿತಿದ್ದಾನೆ. ಎಲ್ಲ ಋಷಿಗಳು ಮುನಿಗಳು ಕುಳಿತಿದ್ದಾರೆ. ಬೇಕಾದಷ್ಟು ಹಣ್ಣುಗಳನ್ನು ತರಿಸಿದ್ದಾನೆ, ಗಡ್ಡೆ ಗೆಣಸುಗಳನ್ನೆಲ್ಲ ತರಿಸಿದ, ಯಥೇಚ್ಛವಾಗಿ ದಾನ ಮಾಡಿದ್ದಾನಂತೆ. ಫಲ ಮೂಲಾನಿ ಚಾನೀಯ ರಾಮೋ ಧರ್ಮಭೃತಂಬರಃ ಚಕಾರದಾನಂ ತತ್ರೈವ ಮುನಿಭ್ಯ ಶಾಸ್ತ್ರವರ್ತ್ಮನ. ಮುನಿಗಳಿಗೆ ಏನು ದಾನ ಮಾಡಬೇಕು? ಪಂಚಭಕ್ಷ ಪರಮಾನ್ನಗಳನ್ನು ತೆಗೆದುಕೊಳ್ಳುವವರಲ್ಲ ಅವರು. ಕೇವಲ ಗಡ್ಡೆ ಗೆಣಸು ಹಣ್ಣು ಹಂಪಲುಗಳನ್ನು ಮಾತ್ರ ಸ್ವೀಕಾರ ಮಾಡಿ ತಪಸ್ಸು ಮಾಡುವವರು. ಅಂತಹ ಋಷಿಮುನಿಗಳಿಗೆ ಅವುಗಳನ್ನೇ ಪರಮಾತ್ಮ ದಾನ ಮಾಡಿದ್ದಾನೆ. ಇದು ಒಂದು ಸಾಂಕೇತಿಕವಾಗಿರುವಂತಹ ಕಥೆ ಅಂತ ನಾವು ಭಾವಿಸಬೇಕು. ದೇವರು ಮಾಡಿದ್ದು ಫಲಮೂಲಗಳನ್ನು ಎಲ್ಲವನ್ನೂ ಜಗತ್ತಿನಲ್ಲಿ ಕೊಡೋದು ದೇವರೇ. ದೇವರು ಬಿಟ್ಟರೆ ಇನ್ಯಾರು ಏನು ಕೊಡೋದಿದೆ? ಯಾರೇನು ಉಪಭೋಗ ಮಾಡ್ತಾರೋ ಅದೆಲ್ಲವೂ ದೇವರು ಕೊಟ್ಟದ್ದೇ, ಅದಂತೂ ಸರಿ. ಜೊತೆಗೆ ದೇವರೇನೊಂದು ಸಂದೇಶ ಕೊಡ್ತಾನೆ ಈ ಕಥೆಯಿಂದ ಅಂದರೆ, ಏನು ಕೊಟ್ಟ ದೇವರು? ಫಲ ಮೂಲ ಎರಡನ್ನೂ ಕೊಟ್ಟ ಅಂತ. ಸ್ವಾಮಿ ಪುಷ್ಕರಣಿ ಸ್ನಾನ, ಈ ಸ್ವಾಮಿ ಪುಷ್ಕರಣಿ ಸ್ನಾನದಿಂದ ನಮಗೇನು ಸಿಗತ್ತೆ ಅಂದರೆ, ಯಾರೇ ಇಲ್ಲಿ ಸ್ನಾನ ಮಾಡಿದರೂ ಅವರಿಗೆ ಫಲ ಮೂಲ ಇದು ಎರಡೂ ಸಿಗತ್ತೆ ಅಂತ ದೇವರು ಇದರಿಂದ ತೋರಿಸಿದ. ಮೂಲ ಅಂದರೆ ಮೋಕ್ಷಕ್ಕೆ ಮೂಲ ಅದು ಜ್ಞಾನ. ಆ ಜ್ಞಾನವೆಂಬ ಮೂಲ ಕರ್ಮಣ ಜ್ಞಾನ ಮಾತನೋತಿ. ಈ ಸ್ನಾನಾದಿ ಕರ್ಮಗಳಿಂದ ಮೊದಲು ನಮಗೆ ಸಿಗುವುದು ಜ್ಞಾನ, ಆಮೇಲೆ ಮುಂದೆ ಫಲ ಸಿಗತ್ತೆ. ನಿಮಗೆ ಬರೀ ನೇರವಾಗಿ ಮೋಕ್ಷ ಸಿಗುವುದಿಲ್ಲ, ಮೊದಲು ಮೂಲ ಆಮೇಲೆ ಫಲ. ಜ್ಞಾನವನ್ನು ಕೊಟ್ಟು ಆಮೇಲೆ ಮೋಕ್ಷವೆಂಬ ಮಹಾಫಲವನ್ನು ಕೊಡ್ತೇನೆ ಎನ್ನುವ ಸಂದೇಶವನ್ನು ಕೊಡುವುದಕ್ಕೋ ಏನೋ ಅನ್ನೋ ಹಾಗೆ ಪರಮಾತ್ಮ ಆ ನದಿ ತೀರದಲ್ಲಿ, ಸ್ವಾಮಿ ಪುಷ್ಕರಣಿ ತೀರದಲ್ಲಿ ನೈಋತ್ಯ ಭಾಗದಲ್ಲಿ ಕುಳಿತುಕೊಂಡು ಪರಮಾತ್ಮ ಎಲ್ಲರಿಗೂ ಕೂಡ ಯಥೇಚ್ಛವಾಗಿ ದಾನವನ್ನು ಮಾಡಿದ್ದಾನೆ. ಅಲ್ಲಿಯೇ ಒಂದು ಕುಟೀರವನ್ನು ಮಾಡಿಕೊಂಡು ಸ್ವಲ್ಪ ದಿನಗಳವರೆಗೆ ಪರಮಾತ್ಮ ಅಲ್ಲಿ ವಾಸ ಮಾಡಿದ್ದಾನೆ. ಬೇಕಾದಷ್ಟು ಮಧು, ಅಲ್ಲಲ್ಲಲ್ಲಿ ಜೇನು ಗೂಡುಗಳಿವೆ, ಜೇನು ಬಹಳ ಸೇರತ್ತೆ ಕಪಿಗಳಿಗೆ. ಆ ಜೇನುಗಳನ್ನೆಲ್ಲ ಮಧುವನ್ನು ಆಸ್ವಾದನೆ ಮಾಡ್ತಾ ಇದ್ದಾರೆ ಕಪಿಗಳು. ಬೇಕಾದಷ್ಟು ಹಣ್ಣುಗಳು, ನಾನಾ ವಿಧವಾಗಿರತಕ್ಕಂತಹ ಫಲಪುಷ್ಪಗಳಿಂದ ಪರಿಪೂರ್ಣವಾಗಿರುವ ಆ ವನ ಯಥೇಚ್ಛವಾಗಿ ಕಪಿಗಳು ವಿಹಾರ ಮಾಡ್ತಾ ಇದ್ದಾರೆ. ಬೇಕಾದಷ್ಟು ಸ್ವೀಕಾರ ಮಾಡಿದ್ದಾರೆ ಪರಮಾತ್ಮನ ಆಜ್ಞೆಯಂತೆ. ಬರೀ ತಿಂತಾ ಕುಳಿತಿಲ್ಲ, ಏನು ಮಾತಾಡ್ತಾ ಇದ್ದಾರೆ ಕಪಿಗಳು ಅಂತ ವರ್ಣನೆ ಮಾಡ್ತಾರೆ ಪುರಾಣದಲ್ಲಿ. ರಾವಣನನ್ನ ಸುಮ್ಮನೆ ಬಿಡುವುದು ಬೇಡ, ದೃಷ್ಟ್ವೈವ ರಾವಣಂ ಸಂಖ್ಯೆ ಹನ್ಯಾಮ, ರಾವಣನ ಸಂಹಾರ ಮಾಡಬೇಕು, ಲಂಕೆಯನ್ನ ಸಮೂಲವಾಗಿ ನಾಶ ಮಾಡಬೇಕು, ತ್ರಿಕೂಟ ಪರ್ವತವನ್ನ ಆಗಲಿ ಬೇಕಾದ್ದಿರಲಿ ಅದನ್ನು ಎತ್ತಿ ತರೋಣ, ಸಮುದ್ರವನ್ನು ಹಾರೋಣ, ಸೂರ್ಯ ಚಂದ್ರರನ್ನು ಬೇಕಾದರೆ ಕೈಯಲ್ಲಿ ಹಿಡಿಯೋಣ, ಯಾವುದಕ್ಕೂ ನಾವು ಹಿಂದೆ ನೋಡುವುದು ಬೇಡ. ಶ್ರೀರಾಮಚಂದ್ರನ ಅನುಗ್ರಹ ಇದೆ, ಅವನ ರಕ್ಷಾ ಕವಚ ಇದೆ. ಆ ಪರಮಾತ್ಮನ ಸೇವೆಗಾಗಿ ನಾವು ಏನಾದರೂ ಮಾಡುವುದಕ್ಕೆ ಸಿದ್ಧ. ಪಾತಾಳಂಬ ಮಹರ್ಲೋಕಂ ಪ್ರವಿಶಾಮ ರಸಾತಲಂ. ಕೆಳಗಿನ ಲೋಕಗಳೇ ಇರಬಹುದು ಪಾತಾಳಾದಿಗಳು, ಮೇಲಿನ ಲೋಕಗಳೇ ಇರಬಹುದು ಮಹರ್ಲೋಕಾದಿಗಳು, ಎಲ್ಲಿಯಾದರೂ ಹೋಗಿ ಸೀತೆಯನ್ನು ಕರೆದುಕೊಂಡು ಬರಲೇಬೇಕು, ರಾವಣನನ್ನು ಸಂಹಾರ ಮಾಡಲೇಬೇಕು. ಶ್ರೀರಾಮಚಂದ್ರ ಬಹಳ ಸೌಮ್ಯನಾಗಿದ್ದಾನೆ. ರಾಮ ಪರಮಧಾರ್ಮಿಕ ಚಿರಾಯತೆ ಶಿರಶ್ಛೇದೆ. ಆ ರಾವಣನನ್ನು ಸಂಹಾರ ಮಾಡುವುದಕ್ಕೆ ಸ್ವಲ್ಪ ವಿಳಂಬ ಮಾಡ್ತಾ ಇದ್ದಾನೆ. ನಾವೆಲ್ಲ ರಾಮನನ್ನ ಕಿಂಕರರಿದ್ದೇವಲ್ಲ, ಯಾಕೆ ಸುಮ್ಮನೆ ಕೂಡಬೇಕು? ಆ ರಾವಣನ ಸಂಹಾರ ಮಾಡಿ ಶ್ರೀರಾಮಚಂದ್ರನ ಸೇವೆಯನ್ನು ನಾವು ಮಾಡೋಣ ಅಂತ ಉತ್ಸಾಹದಿಂದ ಮಾತನಾಡ್ತಾ ಇದ್ದಾರಂತೆ ಕಪಿಗಳು ಪರಸ್ಪರವಾಗಿ ಮಾತನಾಡಿಕೊಳ್ತಾ ಇದ್ದಾರೆ ಅಂತ ವರ್ಣನೆ ಮಾಡ್ತಾರೆ. ಏನಿದರ ಅರ್ಥ ಅಂದರೆ, ಶ್ರೀರಾಮಚಂದ್ರ ಕೊಟ್ಟ ಪ್ರಸಾದವನ್ನು ಸ್ವೀಕಾರ ಮಾಡಿದರು. ವೆಂಕಟಾಚಲದೊಳಗೆ ಸುತ್ತಲೂ ತಿರುಗಾಡ್ತಾ ಇದ್ದಾರೆ. ಆ ಭೂಮಿಯ ಮಹತ್ವ, ಪರಮಾತ್ಮನ ಸನ್ನಿಧಾನಕ್ಕೆ ಪಾತ್ರವಾದಂತಹ ಆ ಭೂಮಿಯ ಮಹತ್ವ, ಭೂಮಿಯ ಗುಣ, ದೇವರ ಸಾನ್ನಿಧ್ಯದ ಮಹತ್ವ, ದೇವರ ಪ್ರಸಾದದ ಗುಣ ಅವರಲ್ಲಿ ಆ ಉತ್ಸಾಹದ ಚಿಲುಮೆ ಕಾಣ್ತಾ ಇದೆ. ಇದು ವರಾಹ ಪುರಾಣ ನಮಗೆ ಕೊಡುವಂತಹ ಒಂದು ಸಂದೇಶ. ತೀರ್ಥಯಾತ್ರೆಯನ್ನು ಮಾಡಬೇಕು, ಕ್ಷೇತ್ರಗಳಿಗೆ ಆಗಾಗ ಹೋಗಬೇಕು. ಯಾಕೆ ಅಂದರೆ ಆ ಕ್ಷೇತ್ರದ ಭೂಮಿಯ ಗುಣ, ಅಲ್ಲಿ ಋಷಿ ಮುನಿಗಳು ದೇವತೆಗಳು ತಪಸ್ಸು ಮಾಡಿದಂತಹ ಒಂದು ವಿಶೇಷವಾದ ಸಾನ್ನಿಧ್ಯ, ಸಾಮರ್ಥ್ಯ ಇರುತ್ತೆ, ಶಕ್ತಿ ಇರುತ್ತೆ. ಅಂತಹ ಪವಿತ್ರ ಪರಿಸರದಲ್ಲಿ ಹೋದಾಗ ಆ ಎಲ್ಲ ಋಷಿ ದೇವತೆಗಳ, ವಾಯುದೇವರ, ಪರಮಾತ್ಮನ ಅನುಗ್ರಹದಿಂದ ನಮ್ಮಲ್ಲಿ ಒಳ್ಳೆಯ ಉತ್ಸಾಹ ಶಕ್ತಿ ಬೆಳೆಯುತ್ತದೆ, ಸಾತ್ವಿಕ ಶಕ್ತಿಯ ಪ್ರಚೋದನೆಯಾಗ್ತದೆ, ಸತ್ಕಾರ್ಯಗಳನ್ನು ಮಾಡಬೇಕು ಎಂಬಂತಹ ಶುಭ ಸಂಕಲ್ಪಗಳು ಮನಸ್ಸಿನಲ್ಲಿ ಬರ್ತವೆ. ದುಷ್ಟ ಕಾರ್ಯಗಳನ್ನು, ನಾನಾ ವಿಧವಾದ ದೋಷಗಳನ್ನು ದೂರ ಮಾಡಿಕೊಳ್ಳಬೇಕು ಅಂತನ್ನುವಂತಹ ಒಂದು ನಿರ್ಧಾರವೂ ಮನಸ್ಸಿನಲ್ಲಿ ಬರುತ್ತೆ. ಅದಕ್ಕಾಗಿ ತೀರ್ಥಯಾತ್ರೆಯನ್ನು ಮಾಡಬೇಕು ಅನ್ನುವುದರ ಸೂಚನೆಯನ್ನು ಈ ಮೂಲಕವಾಗಿ ನಮಗೆ ವರಾಹ ಪುರಾಣ ನೀಡುತ್ತಾ ಇದೆ. ಅಷ್ಟು ಅದ್ಭುತವಾದ ರೀತಿಯಲ್ಲಿ ಆ ಕಪಿಗಳೆಲ್ಲ ಅಲ್ಲಿ ಮಾತನಾಡ್ತಾ ಇವೆ. ಕಥೆ ಕೇಳಿದ್ದು, ವಿಕ್ರಮಾರ್ಕನ ಸಿಂಹಾಸನ ಒಂದು ಕಡೆಗೆ ಭೂಗತವಾಗಿ ಹೋಗಿತ್ತಂತೆ. ಅದು ಗೊತ್ತಿಲ್ಲದೆ ಅನೇಕ ಮಕ್ಕಳು ಆಟ ಆಡ್ತಾ ಇರಬೇಕು. ಆಟ ಆಡ್ತಾ ಆಡ್ತಾ ಯಾವ ಮಗು ಆ ಸಿಂಹಾಸನ ಇರುವಂತಹ ಸ್ಥಾನದ ಮೇಲೆ ಬರುತ್ತೋ ಅದು ಇದ್ದಕ್ಕಿದ್ದಾಗ ಅದಕ್ಕೇನೋ ಒಂದು ಶಕ್ತಿ ಬರಬೇಕು. ರಾಜ ಇದ್ದಾಗೆ ಅದಕ್ಕೆ ಶಕ್ತಿ ಬರೋದಷ್ಟೇ ಅಲ್ಲ, ಆ ಮಗುವಿನ ಮಾತು ಇನ್ನುಳಿದ ಮಕ್ಕಳೆಲ್ಲ ಕೈ ಜೋಡಿಸಿ ಕೇಳ್ತಾ ಇದ್ವಂತೆ.
ಏ ನೀನು ಹೀಗೆ ಮಾಡಬೇಕು, ನೀನು ಅಲ್ಲಿ ಕೂಡಬೇಕು, ಹೀಗೆ ಏನು ಆದೇಶ ಮಾಡುತ್ತೋ ಉಳಿದೆಲ್ಲ ಮಕ್ಕಳು ಕೈ ಜೋಡಿಸ್ಕೊಂಡು ಕೇಳಬೇಕು. ಆ ಸ್ಥಾನ ಬಿಟ್ಟು ಆ ಮಗು ಈಚೆಗೆ ಬಂದರೆ ಆಮೇಲೆ ಆ ಮಗುವಿಗೆ ನಾನು ಹೀಗೆ ಆಜ್ಞೆ ಮಾಡಬೇಕು ಅಂತ ಅನಿಸ್ತಾನೂ ಇರಲಿಲ್ಲ, ಕೇಳಬೇಕು ಅಂತ ಉಳಿದವರಿಗೂ ಅನ್ನಿಸ್ತಾ ಇರಲಿಲ್ಲ. ಮತ್ತೆ ಬೈ ಟರ್ನ್ ಇನ್ನೊಬ್ರು ಯಾರಾದರೂ ಅಲ್ಲಿ ಬಂದರೆ ಅವರಿಗೆ ಆ ಶಕ್ತಿ ಬರಬೇಕು, ಯಾಕೆ ಅಂತ ಗೊತ್ತಿಲ್ಲ. ಕೊನೆಗೆ ಅಲ್ಲಿ ಭೂಖನನ ಮಾಡಿದರೆ ಅಲ್ಲಿ ವಿಕ್ರಮಾರ್ಕನ ಸಿಂಹಾಸನ ಇತ್ತಂತೆ. ಅನೇಕ ಜ್ಞಾನಿಗಳು ವೇದಗಳಿಂದ ಮಂತ್ರಗಳಿಂದ ಅಭಿಮಂತ್ರಣ ಮಾಡಿ ಆ ಸಿಂಹಾಸನದೊಳಗೆ ಆ ಶಕ್ತಿಯನ್ನು ತುಂಬಿರ್ತಾರೆ, ಪಟ್ಟಾಭಿಷೇಕ ಮಾಡಿರ್ತಾರೆ ಮಂತ್ರಗಳಿಂದ. ರಾಜರಿಗೆ ಆ ವೇದ ಮಂತ್ರಗಳ ಸಾಮರ್ಥ್ಯ ಹಾಗೆ ಹುಸಿ ಹೋಗೋದಿಲ್ಲ. ಹಾಗೆಯೇ ಒಂದು ಸಿಂಹಾಸನಕ್ಕೆ, ಒಬ್ಬ ರಾಜನ ಸಿಂಹಾಸನಕ್ಕೆ ಈ ಮಹತ್ವ ಇದೆ ಅಂತ ಹೇಳೋದಾಗಿದ್ದರೆ, ಸರ್ವೋತ್ತಮನಾದಂತಹ ಅನಂತ ಶಕ್ತಿ ಸಂಪನ್ನನಾದಂತಹ ಭಗವಂತನ ಸನ್ನಿಧಾನ ಇರುವಂತಹ ಈ ವೆಂಕಟಾಚಲ, ಆ ಭೂಮಿಯ ಗುಣ ಎಷ್ಟಿರಲಿಕ್ಕಿಲ್ಲ. ಈ ರೀತಿಯ ಉತ್ಸಾಹದ ಮಾತುಗಳೆಲ್ಲ ಆ ಕಪಿಗಳಿಂದ ಬರ್ತಾ ಇದೆ. ಸ್ವಾಮಿ ಪುಷ್ಕರಣಿ ತೀರದ ಈಶಾನ್ಯ ಭಾಗಕ್ಕೆ ನಮ್ಮ ಶ್ರೀಮಠ ಸ್ವಾಮಿ ಪುಷ್ಕರಣಿ ತೀರದ ಈಶಾನ್ಯ ಭಾಗದಲ್ಲಿಯೇ ಇತ್ತು, ಪ್ರಾಚೀನವಾದಂತಹ ಮಠ. ಈಗ ಪುನರ್ನಿರ್ಮಾಣದ ಕಾಲದಲ್ಲಿ ನಮಗೆ ಬೇರೆ ಸ್ಥಳವನ್ನು ಕೊಟ್ಟಿದ್ದಾರೆ. ಹಿಂದೆ ಅದು ಈಶಾನ್ಯ ಭಾಗದಲ್ಲಿಯೇ, ಸ್ವಾಮಿ ಪುಷ್ಕರಣಿ ತೀರದ ಈಶಾನ್ಯ ಭಾಗದಲ್ಲಿ ಇತ್ತು. ಸ್ಮರಣೆಗೆ ಬಂದದ್ದನ್ನು ಹೇಳಿದೆ. ಸರಿ, ಆ ಸ್ವಾಮಿ ಪುಷ್ಕರಣಿ ತೀರ ಅದರ ಈಶಾನ್ಯ ಭಾಗ, ಆ ಈಶಾನ್ಯ ಭಾಗದಲ್ಲಿ ಕೆಲವು ಕಪಿಗಳು ಹೋಗಿದ್ದಾರೆ. ಎಲ್ಲ ಇಲ್ಲಿಯೇ ಗಲಾಟೆ ಮಾಡ್ತಾ ಕೂಡೋದು ಬೇಡ, ರಾಮದೇವರ ಎದುರಿಗೆ ಸ್ವಲ್ಪ ಆಚೆ ವಿಹಾರ ಮಾಡಿಕೊಂಡು ಹೋಗೋಣ ಅಂತ. ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ, ಮೈಂದ, ದ್ವಿವಿಧ, ಸುಷೇಣ ಇವರೆಲ್ಲ ಸೇರಿ ಒಂದು ಗುಂಪು. ಆ ಎಲ್ಲ ಕಪಿಗಳು ಸೇರಿ ಒಂದು ಕಡೆಗೆ ಹೊರಟಿದ್ದಾರೆ. ಎಲ್ಲ ದೇವಾವತಾರರೇ ಮಹಾನುಭಾವರು. ಒಂದು ಗುಹೆ ಕಂಡಿದೆ, ಆ ಗುಹೆಯೊಳಗೆ ಪ್ರವೇಶ ಮಾಡಿದ್ದಾರೆ. ಏನದು ಗುಹೆ? ಅದ್ಭುತವಾದ ಗುಹೆ. ಹೊರಗೆ ನೋಡಲು ಭಾರೀ ಕತ್ತಲು, ಹೋಗಲಿಕ್ಕೆ ಬರೋದಿಲ್ಲ. ಕಪಿಗಳೇ ಕಪಿಗಳು, ಉತ್ಸಾಹ, ದೇವಾವತಾರರು ಬೇರೆ, ಮಹಾಶಕ್ತಿ ಸಾಮರ್ಥ್ಯಗಳು. ಒಳಗಡೆಗೆ ಹೋಗಿದ್ದಾರೆ. ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಬೆಳಕು ಪ್ರಾರಂಭವಾಗಿದೆ. ಅದ್ಭುತವಾಗಿರತಕ್ಕಂತಹ ತೇಜಸ್ಸು, ಭಾರೀ ಪ್ರಕಾಶ, ದೊಡ್ಡದಾದ ಪಟ್ಟಣ, ದೊಡ್ಡದಾದಂತಹ ಪಟ್ಟಣ, ಎಲ್ಲ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ರಚಿತವಾದಂತಹ ದೊಡ್ಡ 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 ಗೋಪುರಗಳು, ಬೇಕಾದಷ್ಟು ಪಶುಗಳು, ಪಕ್ಷಿಗಳು, ಅಪ್ಸರಾಸ್ತ್ರೀಯರು, ಗಂಧರ್ವರು, ಎಲ್ಲರೂ ಚತುರ್ಭುಜರಾಗಿರತಕ್ಕಂತಹ ಭಾರಿ ಭಾರಿ ಸುಂದರರಾಗಿರುವಂತಹ ವ್ಯಕ್ತಿಗಳಲ್ಲೆಲ್ಲ ಇದ್ದಾರೆ. ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಇವರಿಗೆ ಆಶ್ಚರ್ಯವಾಗ್ತಾ ಇದೆ. ಒಂದಂತೂ ಭಾರೀ ದೊಡ್ಡದಾದಂತಹ ಮಂಟಪ, ರತ್ನಖಚಿತವಾದ ಮಂಟಪ, ವಜ್ರವೈಡೂರ್ಯಗಳಿಂದ ವಿರಾಜಮಾನವಾದದ್ದು, ತೋರಣಗಳೇನು, ಅಲ್ಲಿ ಮಧ್ಯದಲ್ಲಿ ಪರಮಾತ್ಮ ವಿರಾಜಮಾನನಾಗಿದ್ದಾನೆ. ಚತುರ್ಭುಜನಾಗಿರತಕ್ಕಂತಹ ಭಗವಂತ ಶ್ರೀಭೂ ಸಮೇತನಾಗಿ ವಿರಾಜಮಾನನಾಗಿದ್ದಾನೆ. ದರ್ಶನವನ್ನು ಮಾಡಿಕೊಂಡಿದ್ದಾರೆ. ಚತುರ್ಬಾಹುಂ ಉದಾರಾಂಗಂ ಶಂಖಚಕ್ರಧರಂ ಪರಂ ಪೀತಾಂಬರಧರಂ ಸೌಮ್ಯಂ ಅಂತಹ ಪರಮಾತ್ಮನನ್ನು ಪರಮಾತ್ಮ ಅಲ್ಲಿ ಬಲಗಾಲನ್ನು ಕೆಳಗಿಟ್ಟಿದ್ದಾನೆ, ಎಡಗಾಲನ್ನು ಮೇಲೆ ಇಟ್ಟುಕೊಂಡಿದ್ದಾನೆ. ಅಂತಹ ಆ ಭಗವಂತ ಚತುರ್ಭುಜನಾಗಿ ಶ್ರೀಭೂ ಸಮೇತನಾಗಿ ಪರಮಾತ್ಮ ಅಲ್ಲಿ ದರ್ಶನವನ್ನು ಕೊಟ್ಟಿದ್ದಾನೆ. ಪರಮಾತ್ಮನನ್ನು ದರ್ಶನ ಮಾಡಿದ್ದಾರೆ, ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದ್ದಾರೆ. ಆ ರೀತಿ ಭಗವಂತನ ದರ್ಶನವನ್ನು ಮಾಡಿಕೊಂಡು ಇನ್ನೇನು ಮುಂದೆ ಹತ್ತಿರ ಹೋಗಬೇಕು ಅನ್ನೋದರೊಳಗೆ ಒಬ್ಬ ಬಂದ, ಚತುರ್ಭುಜನೇ ಆಗಿರತಕ್ಕಂತಹ ಭಗವಂತನ ಸಾರೂಪ್ಯವನ್ನು ಪಡೆದಂಥವರು ಅವರೆಲ್ಲ. ಯಾಕೆ ನೀವು ಬಂದಿದ್ದೀರಿ, ಯಾರಿಗೆ ಕೇಳಿ ಬಂದಿದ್ದೀರಿ, ಒಳಗಡೆಗೆ ಅನುಮತಿ ಇಲ್ಲದೆ ಬಂದದ್ದು ಹೇಗೆ ಅಂತ ಒಬ್ಬ ದಂಡವನ್ನು ಧಾರಣ ಮಾಡಿಕೊಂಡು ಬಂದ. ಅವನನ್ನು ನೋಡಿ ಇವರೆಲ್ಲ ಮತ್ತೆ ಈಚೆಗೆ ಗುಹೆಯಿಂದ ಹೊರಗೆ ಬಂದಿದ್ದಾರೆ. ಏನಿದು? ಹೊರಗೆ ನೋಡಿದರೆ ಏನು ಒಂದು ಸಣ್ಣ ಗುಹೆ, ಕತ್ತಲು. ಒಳಗೆ ನೋಡಿದರೆ ಇಂತಹ ಅದ್ಭುತವಾದ ಪಟ್ಟಣ, ವೈಕುಂಠವೇ ಇಲ್ಲಿ ಇಳಿದು ಬಂದಂತಿದೆ, ಸಾಕ್ಷಾತ್ ಭಗವಂತ. ಅದೆಲ್ಲ ಏನು ಭಗವಂತನ ಸೇವಕರು, ದಾಸರು, ದಾಸಿಯರು, ಈ ಅದ್ಭುತವಾದದ್ದನ್ನೆಲ್ಲ ನಾವೇನು ಸ್ವಪ್ನ ಕಾಣ್ತಾ ಇದ್ದೇವೋ ಅನ್ನುವ ರೀತಿಯಲ್ಲಿ ಅವರು ಆ ಭಗವಂತನ ದರ್ಶನವನ್ನು ಮಾಡಿಕೊಂಡು ಮತ್ತೆ ಪುನಃ ಈಚೆಗೆ ಬಂದಿದ್ದಾರೆ. ಋಷಿಗಳು ಕೇಳಿದರು, ಏನದು ಗುಹೆ, ಅವರಿಗೆ ಹೇಗೆ ಅದು ದರ್ಶನ ಆಯಿತು ಅಂತ. ಆಗ ಸೂತರಂತಾರೆ, ಈ ಗುಹೆಯಲ್ಲಿ ಇದೇನಲ್ಲ, ಇದು ಭೂವೈಕುಂಠ. ಪರಮಾತ್ಮ ಸ್ವಯಂ ಈ ಪರ್ವತದಲ್ಲಿ ಸನ್ನಿಹಿತನಾಗಿದ್ದಾನೆ. ಅನೇಕ ಜನ ಮುಕ್ತರು ಇಲ್ಲಿ ಆ ಪರಮಾತ್ಮನ ಸಾನ್ನಿಧ್ಯದಲ್ಲಿದ್ದಾರೆ. ಎಲ್ಲರಿಗೂ ಅವರ ದರ್ಶನ ಆಗೋದಿಲ್ಲ. ಗಜಗವಾಕ್ಷ ಗವಯಾದಿಗಳೆಲ್ಲ ಅವರು ದೇವತೆಗಳ ಅವತಾರರೇ ಅನ್ನೋದಕ್ಕಾಗಿ ಪರಮಾತ್ಮನೇ ಅನುಗ್ರಹಪೂರ್ವಕವಾಗಿ ಅವರಿಗೆ ದರ್ಶನವನ್ನು ಕೊಟ್ಟದ್ದಷ್ಟೇ, ಎಲ್ಲರಿಗೂ ದರ್ಶನವಾಗೋದಿಲ್ಲ. ಈ ರೀತಿ ಆ ಕಪಿಗಳಿಗೆ ದರ್ಶನವನ್ನು ಪರಮಾತ್ಮ ಕರುಣಿಸಿದ್ದಾನೆ ಅಂತ.